ಸುರಭಿ ಸುರಭಿ ಒಬ್ಬ ಬಡ ಕುಟುಂಬದ ಮೂರು ಜನ ಹೆಣ್ಣು ಮಕ್ಕಳಲ್ಲಿ ಮೊದಲ ಮಗು. ಅವಳು ಹುಟ್ಟಿದ್ದು ಬಯಲು ಸೀಮೆಯ ಒಂದು ಕುಗ್ರಾಮದಲ್ಲಿ. ಪಠ್ಯ ಮತ್ತು ಪಠ್ಯೇತರ ಎಲ್ಲ ಚಟುವಟಿಕೆಯಲ್ಲಿ ಸದಾ ಚುರುಕಾಗಿದ್ದ ಹುಡುಗಿ ನೋಡಲು ಅತ್ಯಾಕರ್ಷಕವಾದ ಹುಡುಗಿಯಾಗಿದ್ದಳು. ಅವಳು ಹೇಗೆ ಹುಟ್ಟಿದಳು, ಹೇಗೆ ಬೆಳೆದಳು ಎಂಬುದೇ ಅವಳ ತಂದೆ ತಾಯಿಗೆ ತಿಳಿದಿರಲಿಲ್ಲ. ಹೀಗಿರುವಾಗ ಅವಳು ತನ್ನ ಬಿ ಎ ಪದವಿಯನ್ನು ಮಾಡುತ್ತಿರುವಾಗ ಬಿ ಎ ಪದವಿ ವ್ಯಾಸಂಗ ಮಾಡುತ್ತಿರುವಾಗ ಅವಳ ಸಹಪಾಠಿ ಪುಡಾರಿ ಪುಂಡ ಜಯಂತ್ನ ಕಣ್ಣಿಗೆ ಬೀಳುತ್ತಾಳೆ ಮತ್ತು ಅವನು ತನ್ನ ಉಡಾಳ ಗ್ಯಾಂಗ್ನ ಗೆಳೆಯರಲ್ಲಿ ಈ ಹಕ್ಕಿಯ ರೆಕ್ಕೆ ಪುಕ್ಕ ಕಟ್ಟಿ ತಿನ್ನಬೇಕೆಂದು ಮಾತನಾಡಿಕೊಳ್ಳುತ್ತಿರುತ್ತಾನೆ ಮತ್ತು ಈ ಸಂಚನ್ನು ತುಂಬ ನಾಜೂಕಾಗಿ ಹೆಣೆಯುತ್ತಾನೆ. ಅದೇ ದಿನ ಪ್ರಾಂಶುಪಾಲರ ಮನೆಯ ಫಂಕ್ಷನ್ ಕಾರ್ಯಕ್ರಮಕ್ಕೆ ಕಾಲೇಜಿಗೆ ಬಂದ್ ಘೋಷಿಸಲಾಗಿರುತ್ತದೆ.